ಓಂ ಶ್ರೀ ಗುರುಭ್ಯೋಂ ನಮಃ. ಹರಿ ಓಂ. ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಯೋತಿಷ್ಯದಲ್ಲಿ ದೋಷವಿಲ್ಲ ಕಂಟೆಂಟ್ನಲ್ಲಿ ಅತ್ಯಂತ ಪ್ರಮುಖವಾದಂತಹ ವಿಚಾರವನ್ನ ನಾನಿವತ್ತು ನಿಮ್ಮ ಮುಂದೆ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಪ್ರಮುಖವಾಗಿ ಚಿಕ್ಕ ವಯಸ್ಸಿನಿಂದಲೂ ಕೂಡ ಇಲ್ಲಿಯವರೆಗೂ ಜ್ಯೋತಿಷ್ಯದ ಹಲವಾರು ವ್ಯಕ್ತಿಗಳನ್ನ ನಾವು ನೋಡ್ತಾ ಬಂದಿದ್ದೇವೆ. ಮಾಧ್ಯಮಗಳಲ್ಲಿ ಆ ಪ್ರತಿಯೊಂದು ಇದ್ರಲ್ಲೂ ಕೂಡ, ಅಂದ್ರೆ ನಮ್ಮ ಅಕ್ಕಪಕ್ಕದಲ್ಲಾಗಿರ್ಬೋದು, ಕೆಲವೇ ಕೆಲವರು ಜ್ಯೋತಿಷ್ಯರು ಅದರಲ್ಲಿ ತುಂಬಾ ನಿಷ್ಠಾವಂತರಾಗಿ ದೋಷಗಳನ್ನ ಹೇಳ್ದೆ ಇರತಕ್ಕಂತಹ ವಿಚಾರವನ್ನೇ ಕರೆಕ್ಟಾಗಿ ಹೇಳಿರೋ ಅಂಥವ್ರು ನಾವು ಮೂಲತಃವಾಗಿ ನೋಡಿರೋ ಅಂಥದ್ದು. ಇನ್ ಕೆಲವರು ಜ್ಯೋತಿಷ್ಯವನ್ನೇ ವೃತ್ತಿಯಾಗಿಸ್ಕೊಂಡು ಅದರಿಂದ ಲಾಭ ಪಡ್ಕೊಂಡು ಅದರಿಂದ ಜೀವನ ನಡೆಸ್ಬೇಕು ಅನ್ನುವಂಥದ್ದು ಬಂದ್ಬಿಟ್ಟು ಈ ಜ್ಯೋತಿಷ್ಯದಲ್ಲಿ ಯಾವ ದೋಷಗಳನ್ನು ಹೇಳದೇ ಇದ್ರೂ ಕೂಡ ಅವರ ಲಾಭಕ್ಕಾಗಿ ಜ್ಯೋತಿಷ್ಯವನ್ನ ಒಂದು ಹಡ ಇಟ್ಬಿಟ್ಟು ಅಂತಾನೆ ಹೇಳ್ಬೋದು. ತುಂಬಾ ನೋವಲ್ಲಿ ನಾನು ಈ ವಿಚಾರವನ್ನ ಹೇಳ್ತಾ ಇದ್ದೀನಿ. ಕೆಲವರನ್ನ ನಾವು ನೋಡಿದ್ದೀವಿ. ನಾನು ಕೂಡ ಚಿಕ್ಕ ಹುಡುಗರಿಂದ ಹಲವಾರು ವ್ಯಕ್ತಿಗಳನ್ನ ನೋಡಿದ್ದೀನಿ. ಅದರಲ್ಲಿ ಕೆಲವೇ ಕೆಲವರು ಮಾತ್ರ ತುಂಬಾ ಪ್ರಾಮಾಣಿಕವಾಗಿ ಜ್ಯೋತಿಷ್ಯವನ್ನ ದೇವರಂತೆ ಆರಾಧನೆ ಮಾಡಿ ಅನುಕೂಲವಾಗಿರ್ತಕ್ಕಂತಹ ವಿಚಾರಗಳನ್ನ ಆ ವ್ಯಕ್ತಿಗೆ ಎಷ್ಟರ ಮಟ್ಟಿಗೆ ಯಾವ ವಿಚಾರವನ್ನ ಹೇಳಬೇಕು ಅನ್ನುವಂಥದ್ದು ಮಾತ್ರ ಇಟ್ಕೊಂಡು ಜನಗಳಿಗೆ ತಿಳಿಸಿ ಹೇಳಿರೋ ಅಂಥದ್ದನ್ನ ನಾವು ನೋಡ್ತೇವೆ. ಪ್ರಮುಖವಾಗಿ ನಾನು ಈ ವಿಡಿಯೋದಲ್ಲಿ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಜ್ಯೋತಿಷ್ಯದಲ್ಲಿ ದೋಷವಿಲ್ಲ ಈ ಕಂಟೆಂಟ್ ಮುಖಾಂತರನೇ ಜನಗಳಿಗೆ ಏನ್ ವಿಚಾರ ಹೇಳ್ತೀನಿ ಅಂತಂದ್ರೆ, ಸುಖ ಸುಮ್ಮನೆ ರಾಶಿ ಭವಿಷ್ಯವನ್ನ ನಂಬೇಡಿ, ವಾರ ಭವಿಷ್ಯ, ದಿನ ಭವಿಷ್ಯಗಳನ್ನ, ರಾಶಿ ಭವಿಷ್ಯಗಳನ್ನ ನಂಬಿ ಮೋಸ ಹೋಗ್ಬೇಡಿ. ಪ್ರತಿದಿನ ನಾವು ನೋಡ್ತೀವಿ, ಆ ಸುಮಾರು ಜನಗಳು ಮಂದೆ ಮನೆಯಲ್ಲೂ ಕೂಡ ಸಂಜೆ ಆದ್ರೆ ಸಾಕು ಅಥವಾ ಬೆಳಗ್ಗೆ ಆದ್ರೆ ಸಾಕು ಟಿವಿ ನೋಡ್ಕೊಂಡ್ ಕೂತ್ಕೊಂಡ್ಬಿಡ್ತಾರೆ. ನಮ್ ರಾಶಿಗೆ ಇವತ್ತು ಹೇಗಿರುತ್ತೆ, ನಮ್ಗೆ ಅದೃಷ್ಟನ ದುರಾದೃಷ್ಟನ ಅಂತ ಅಂತ ಕೇಳ್ಕೊಂತಾರೆ. ಸರಿ ಆಯ್ತು, ನೋಡ್ತಾ ಇದ್ದೀರಾ. ನಿಮ್ಗೆ ಆ ವಾಹಿನಿಯಲ್ಲಿ ಹೇಳ್ತಕ್ಕಂತಹ ಜ್ಯೋತಿಷಿಗಳು ನಿಮ್ ಜೀವನದಲ್ಲಿ ನಡೀದೇ ಇದ್ದಾಗ, ಆ ದಿನ ನಡೀದೇ ಇದ್ದಾಗ ನೀವು ಅದನ್ನ ನೋಡೋದ್ ಬಿಡ್ಬೇಕಲ್ವಾ? ಆದ್ರೆ ಏನ್ ಮಾಡ್ತೀರಾ, ನಮ್ಮ ಹಣೆ ಬರ ಚೆನ್ನಾಗಿಲ್ಲ, ಅವ್ರೇನೋ ಹೇಳ್ತಾರೆ, ಅವ್ರು ಇರೋದ್ ಹೇಳ್ತಾರೆ, ನಮ್ಮ ಹಣೆ ಬರ ಚೆನ್ನಾಗಿಲ್ಲ ಅಂತ ಅನ್ಕೊಂತೀವಿ. ಶುದ್ಧ ಸುಳ್ಳು ಅದು. ದಿನ ಭವಿಷ್ಯ ಅನ್ನೋ ಅಂಥದ್ದೇ ನೂರಕ್ಕೆ ನೂರು ಭಾಗ ಶುದ್ಧ ಸುಳ್ಳು. ಹಾಗಾಗಿ ಜ್ಯೋತಿಷ್ಯವನ್ನ ಯಾವಾಗ ಕೇಳಕ್ ಹೋಗ್ಬೇಕು, ಜ್ಯೋತಿಷ್ಯ ಹತ್ರ ನಾವು ಯಾವಾಗ ಹೋಗ್ಬೇಕು ಅಂತಂದ್ರೆ ಪ್ರಮುಖವಾಗಿ ಇಷ್ಟೇ ತಿಳ್ಕೊಳ್ಳಿ. ಒಬ್ಬ ತುಂಬಾ ದೇಹದ ಆರೋಗ್ಯ ಸದೃಢತೆಯಿಂದ ಇರೋ ಅಂತ ಒಬ್ಬ ವ್ಯಕ್ತಿ ಕಾಯಿಲೆ ಬಂತು ಅಂದ್ರೆ ಫಸ್ಟ್ ನೋಡ್ತಾನೆ, ನೋಡೋಣ ಕಡಿಮೆ ಆಗ್ಬೋದು, ಹಂಗ್ ಕಡಿಮೆ ಆಗಿಲ್ಲ ಅಂದ್ರೆ ಒಂದ್ ಮಾತ್ರೆ ತಗೊಳ್ಳೋಣ, ಕಡಿಮೆ ಆದ್ರೆ ಹೋಗ್ಲಿ ನೋಡೋಣ ಅಂತ ಸುಮ್ಮನಿರ್ತಾನೆ. ಇನ್ ಕೇಸ್ ಅದು ಕಡಿಮೆ ಆಗ್ಲಿಲ್ಲ, ಕಾಯಿಲೆ ಇನ್ನ ಜಾಸ್ತಿ ಉಲ್ಬಣ ಆಯ್ತು, ಇನ್ನ ಜಾಸ್ತಿ ಆಯ್ತು ಅಂದಾಗ ಯಾಕೋ ಸರಿ ಹೋಗ್ತಾ ಇಲ್ಲ ತಡಿ, ಹತ್ತು ರೂಪಾಯಿ ಖರ್ಚು ಖರ್ಚು ಮಾಡೋ ಜಾಗದಲ್ಲಿ ನೂರು ರೂಪಾಯಿ ಖರ್ಚಾಗ್ಬಿಟ್ರೆ ಕಷ್ಟ, ಈಗಲೇ ಒಂದು ಮೆಡಿಕಲ್ ಶಾಪ್ ಹೋಗಿ ಯಾವ್ದಾದ್ರು ಒಂದು ಒಳ್ಳೆ ಟ್ಯಾಬ್ಲೆಟ್ ತಗೊಳ್ಳೋಣ, ಒಂದು ಜ್ವರ ಬಂದಿರುತ್ತೆ ಅಂತಂದ್ರೆ ಒಂದು ಡೋಲೋ ಮಾತ್ರೆ ತಗೊಳ್ಳೋಣ ನೋಡೋಣ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ಮಾತ್ರೆ ತಗೊಂತಾನೆ. ಅಷ್ಟು ಕಡಿಮೆ ಆದ್ರೆ ಓಕೆ, ಕಡಿಮೆ ಆಯ್ತು, ಬಂದಿತ್ತು ಕಾಯಿಲೆ, ಹುಷಾರಾದೆ ಅಂತ ಅಂದ್ಬಿಟ್ಟು ಸುಮ್ಮನಾಗ್ತಾನೆ. ಇಲ್ಲ ಇನ್ ಕೇಸ್ ಅದು ಯಾವ್ದಾದ್ರು ಬೇರೆ ದೊಡ್ಡ ಜ್ವರ ಆಯ್ತು ಅಂತಂದ್ರೆ, ತಡಿಯಪ್ಪ ಯಾಕೋ ಜ್ವರ ಬರ್ತಾ ಇತ್ತು, ಮಾತ್ರೆ ನುಂಗಿದ್ರು ಕಡಿಮೆ ಆಗಿಲ್ಲ, ಒಂದ್ ಮೂರ್ ದಿನದಿಂದ ಮಾತ್ರೆ ತಗೊಂತಾ ಇದ್ದೀನಿ, ಯಾಕೋ ಆಗ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಅವನು ಆಸ್ಪತ್ರೆಗೆ ಹೋಗ್ತಾನೆ. ಜನರಲ್ ಡಾಕ್ಟರ್ನ ಭೇಟಿ ಮಾಡ್ತಾನೆ. ಅವ್ರು ಕೊಡೋ ಅಂತ ಇಂಜೆಕ್ಷನ್ನು ಮೆಡಿಷನ್ನ ತಗೊಂಡು ಜ್ವರನ ಕ್ಲಿಯರ್ ಮಾಡ್ಕೊಂತಾನೆ ಅಂತ ಇಟ್ಕೊಳ್ಳೋಣ. ಇನ್ ಕೇಸ್ ಅಲ್ಲೂ ಆಗಿಲ್ಲ ಅಂತಂದ್ರೆ ಒಳ್ಳೆ ಸರ್ಜನ್ನು ಒಳ್ಳೆ ಆಸ್ಪತ್ರೆಗೆ ಹೋಗಿ ದಾ ಏನು ಅಡ್ಮಿಟ್ ಆಗೋದು, ಬೆಡ್ ರೈಡ್ ಮಾಡೋವಂಥದ್ದು ಏನೋ ಒಂದು ಮಾಡಿಕೊಂಡು ಅದನ್ನ ಮಾಡ್ಕೊಳ್ಳೋಣ. ಅದು ಸ್ಟೆಪ್ ಬೈ ಸ್ಟೆಪ್. ಅದೇ ರೀತಿ ಕೂಡ ಏನು ಪ್ರಾಬ್ಲಮ್ಮೇ ಇರಲ್ಲ ನಮ್ಗೆ, ನಮ್ ಜಾತಕ ಕೇಳಕ್ ಹೋಗೋ ಅಂಥದ್ದು ನಮ್ಗೇನು ತೊಂದ್ರೆನೇ ಇರಲ್ಲ, ಎಲ್ಲ ನಮ್ ಕೈಯಲ್ಲೇ ನಿಭಾಯಿಸೋ ಅಂತ ಅಂಥದ್ದು ವಿಚಾರಗಳಿರುತ್ತೆ. ಆದ್ರೆ ನಾವು ಜ್ಯೋತಿಷಿ ತಕ ಹೋಗ್ತೀವಿ. ಪ್ರತಿಯೊಬ್ರು ಮನೆಯಲ್ಲೂ ಕೂಡ ಯಾವ್ದಾದ್ರು ಒಂದ್ ಕಷ್ಟ ಅನ್ನೋ ಅಂಥದ್ದು ಇದ್ದೇ ಇರುತ್ತೆ. ಯಾರೋ ನಮ್ಗೆ ಒಂದ್ ಸೊಲ್ಯೂಷನ್ ಕೊಡ್ತಾರೆ, ಒಂದೇನೋ ಒಂದ್ ಪರಿಹಾರ ಸಿಗ್ತಾರೆ ಅಂತಂದ್ರೆ ನಮ್ಗೆ ಅವತ್ತಿಂದ ಕಷ್ಟ ಇಲ್ದೇ ಇರೋದೆಲ್ಲ ಅವತ್ ನೆನಪಾಗ್ಬಿಡುತ್ತೆ. ಯಾರಾದ್ರೂ ಒಬ್ಬ ವ್ಯಕ್ತಿ ಸಿಗ್ತಾ ಅಂದ್ರೆ ಎಲ್ಲ ಕಷ್ಟ ಅವತ್ ನೆನಪಾಗ್ಬಿಡುತ್ತೆ. ಆ ತರ ಮಾಡ್ಬೇಡಿ. ಜ್ಯೋತಿಷ್ಯವನ್ನ ಫಸ್ಟ್ ನಿಮ್ಮ ಪ್ರಯತ್ನ ಅನ್ನೋಂಥದ್ದು ಮಾಡಿ. ಆ ಪ್ರಯತ್ನ ಕೈ ಮೀರಿ ನಡೀತಾ ಇದ್ದಾಗ ನೀವು ಆಮೇಲೆ ಜ್ಯೋತಿಷ್ಯವನ್ನ ಕೇಳಲಿಕ್ಕೆ ಹೋಗಿ. ಸುಖ ಸುಮ್ಮನೆ ಜ್ಯೋತಿಷ್ಯವನ್ನ ಕೇಳ್ಕೊಂಡು ಈ ಹಣವನ್ನ ಖರ್ಚು ಮಾಡ್ಕೊಳ್ಳೋ ಅಂಥದ್ದಾಗ್ಲಿ, ಕಷ್ಟಪಟ್ಟು ದುಡ್ದಿರ್ತೀರ, ನಿಮ್ ದುಡ್ಡನ್ನ ನೀವೇ ಮಾಡಿಕೊಳ್ಳಿ. ಆ ಜ್ಯೋತಿಷಿಗಳಿಗೆ ಕೊಟ್ಬಿಟ್ಟು ಯಾಕೆ ಇದ್ ಮಾಡ್ತೀರಾ? ನಾನು ಎಲ್ಲಾ ಜ್ಯೋತಿಷಿಗಳ ಬಗ್ಗೆ ಹೇಳ್ತಿಲ್ಲ, ಕೆಲವು ಜ್ಯೋತಿಷಿಗಳು, ಆ ಕೆಲವರು ಜ್ಯೋತಿಷಿಗಳು ಸ್ವಾರ್ಥ ಜ್ಯೋತಿಷಿಗಳ ಹತ್ರ ಸಿಗಾಕೊಳ್ಳೋ ಅಂಥವ್ರು ನೀವೇ ಆಗಿರ್ಬೋದು. ಹಾಗಾಗಿ ವಿಮರ್ಶೆ ಮಾಡಿ ನೋಡಿ, ವಾರ ಭವಿಷ್ಯವನ್ನ ನಂಬೇಡಿ, ದಿನ ಭವಿಷ್ಯವನ್ನ ನೋಡಬೇಡಿ, ರಾಶಿ ಭವಿಷ್ಯವನ್ನ ನಂಬೇಡಿ. ಇವೆಲ್ಲ ಶುದ್ಧ ಸುಳ್ಳು, ಮೋಸ, ಭ್ರಷ್ಟಾಚಾರ ಅನ್ನೋ ಅಂಥದ್ದು ಜ್ಯೋತಿಷ್ಯದಲ್ಲೂ ನಡೀತಾ ಇದೆ. ಹಾಗಾಗಿ ಜ್ಯೋತಿಷ್ಯದಲ್ಲಿ ನಡೀತಾ ಇರ್ತಕ್ಕಂತಹ ಈ ಭ್ರಷ್ಟ ಅಥವಾ ಈ ದೋಷಗಳ ಮುಖೇನ ಜನ ದುಡ್ಡು ಮಾಡ್ತಿರೋ ಅಂಥದ್ನ ನೀವು ಫಸ್ಟು ಜವಾಬ್ದಾರಿಯುತವಾಗಿ ನೀವು ದಡ್ರಾಗದೆ ಇರೋ ತರ ವರ್ತಿಸ್ಕೊಳ್ಳಿ. ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೋ, ಮೋಸ ಮಾಡೋ ಅಂಥವ್ರು ಅಲ್ಲಿವರೆಗೂ ಇರ್ತಾರೆ. ಅವ್ರದ್ದು ಅಷ್ಟೇ ತಪ್ಪಲ್ಲ. ಸಣ್ಣ ಪುಟ್ಟದಕ್ಕೆಲ್ಲ ಜ್ಯೋತಿಷ್ಯ ಕೇಳಕ್ ಹೋಗೋದು, ಸುಮ್ಮನೆ ಎಲ್ಲ ನಿಮ್ ಕೈಲಿ ಮಾಡೋ ಅಂಥದ್ದು ಇರುತ್ತೆ, ಆದ್ರೂ ಜ್ಯೋತಿಷ್ಯ ಕೇಳಕ್ ಹೋಗ್ತೀರ. ಯಾವಾಗ ಕೇಳ್ಬೇಕು? ನಿಮ್ ಕೈ ಮೀರ್ ನಡೀತಾ ಇರ್ಬೇಕು ಯಾವ್ದೋ ಒಂದು ವಿಚಾರ, ಅವಾಗ ಜ್ಯೋತಿಷ್ಯವನ್ನ ಕೇಳ್ಬೇಕು. ಅದ್ರಲ್ಲೂ ಏನ್ ನೀಟಾಗಿ ಹೇಳ್ತಾರ, ನಿಮ್ ದಶಾಭುಕ್ತಿ ಯಾವ್ದು ಕೇಳೋದೇ ಇಲ್ಲ ಅಲ್ಲಿ. ಮೇಯ್ನು ಒಬ್ಬ ಜ್ಯೋತಿಷ್ಯ ಆದವನು ಲಗ್ನದ ಮೇಲೆ ಫಲ ಹೇಳೋ ಅಂತವನಾಗಿರ್ಬೇಕು. ಮತ್ತೆ ನಿಮ್ಮ ಆ ದಿನದ ಅಥವಾ ಆ ಕ್ಷಣದಲ್ಲಿ ಆ ಟೈಮಲ್ಲಿ ಯಾವ ಗ್ರಹ ಸ್ಥಿತಿಯ ದಶ ನಡೀತಾ ಇದೆ, ಆ ದಶದಲ್ಲಿ ಯಾವ ಗ್ರಹದ ಭುಕ್ತಿ ನಡೀತಾ ಇದೆ, ಆ ಭುಕ್ತಿನಲ್ಲಿ ಯಾವ ಗ್ರಹದ ಅಂತರ್ಭುಕ್ತಿ ನಡೀತಾ ಇದೆ, ಅವುಗಳ ಮುಖೇನ ಯಾರಾದ್ರೂ ಜ್ಯೋತಿಷ್ಯ ಹೇಳಿದ್ರೆ ಅದನ್ನ ನಂಬಿ. ಗೋಚಾರ ಒಂದ್ ಮೂವತ್ ಪರ್ಸೆಂಟು, ಜಾತಕ ಅನ್ನೋ ಅಂಥದ್ದು ಒಂದ್ ಎಪ್ಪತ್ತು ಭಾಗ, ಇವೆರಡರ ಮುಖೇನ ನಾವು ಜ್ಯೋತಿಷ್ಯವನ್ನ ಹೇಳಲಿಕ್ಕಾಗಂಥದ್ದು. ದಶಾಭುಕ್ತಿ ಅಂತರ್ಭುಕ್ತಿ ಏನು ನೋಡಲ್ಲ. ಓ ನಿಮ್ಗೆ ಶುಕ್ರ ಹತ್ತನೇ ಮನೆಯಲ್ಲಿದ್ದಾನೆ, ಶುಕ್ರ ದಶೆ ಬರುತ್ತೆ, ಎಲ್ಲಿಂದ ಬರುತ್ತೆ ಶುಕ್ರ ದಶೆ? ಶುಕ್ರನ್ ದಶಾಭುಕ್ತಿ ಅಂತರ್ಭುಕ್ತಿ ಬಂದೇ ಇಲ್ಲ ನಿಮ್ ಜೀವನದಲ್ಲಿ ಅಂದ್ರೆ ನಿಮ್ಗೆ ಹೇಗೆ ಶುಕ್ರ ದಶೆ ಒಳ್ಳೆ ಫಲ ಕೊಡ್ಲಿಕ್ಕಾಗದು? ಅದು ಹತ್ತನೇ ಮನೆಯಲ್ಲಿದ್ರು ಫಲ ಇಲ್ಲ, ಹನ್ನೊಂದನೇ ಮನೆಯಲ್ಲಿದ್ರು ಫಲ ಇಲ್ಲ, ಎರಡನೇ ಮನೆಯಲ್ಲಿದ್ರು ಫಲ ಇಲ್ಲ. ಎಂತ ಒಳ್ಳೆ ಸ್ಥಾನದಲ್ಲಿ ಯಾವ ಗ್ರಹ ಇದ್ರೂ ಕೂಡ ಅವುಗಳ ದಶಾಭುಕ್ತಿ ಅಂತರ್ಭುಕ್ತಿ ಬರ್ದೇ ಹೋದ್ರೆ ಅಥವಾ ಯಾವ್ದಾದ್ರೂ ಗ್ರಹಗಳಲ್ಲಿ ನಕ್ಷತ್ರಾಧಿಪತಿ ಅಥವಾ ಉಪ ಅಧಿಪತಿ ಆಗಿ ಬಂದಿಲ್ಲ ಅಂತ ಅಂದ್ರೆ ಪ್ರಧಾನವಾಗಿ ಅದು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಯಾವ ಫಲವನ್ನು. ಹಾಗಾಗಿ ದಯಮಾಡಿ ನನ್ನ ವೀಕ್ಷಕರಲ್ಲಿ ವಿನಂತಿ ಮಾಡ್ತಾ ಇರೋವಂಥದ್ದು, ಎಲ್ಲಾರ್ಗು ನಾವು ಹೇಳಕ್ಕಾಗಲ್ಲ, ಅಟ್ಲೀಸ್ಟ್ ನನ್ನ ಬೆಂಬಲಿಸ್ತಕ್ಕಂತಹ ವ್ಯಕ್ತಿಗಳಿಗೆ ನಾನು ಇದನ್ನ ಹೇಳ್ಬೇಕು ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇರೋವಂಥದ್ದು. ನೀವೆಲ್ಲ ಯಾರು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ತೀರಾ, ನೀವು ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂತಹ ಜನಗಳಿಗೆ ಮಾಹಿತಿಯನ್ನ ಕೊಡಿ. ಈ ತರ ಹಿಂಗೆ ಜ್ಯೋತಿಷ್ಯವನ್ನ ಸುಮ್ ಸುಮ್ನೆ ನಂಬಕ್ ಹೋಗ್ಬೇಡಿ, ವಾರ ಭವಿಷ್ಯವನ್ನ ಕೇಳ್ಬೇಡಿ, ದಿನ ಭವಿಷ್ಯವನ್ನ ಕೇಳ್ಬೇಡಿ, ಮೋಸ ಹೋಗ್ಬೇಡಿ. ಇದು ಆ ತರ ಅಲ್ಲ ನಿಮ್ಮ ಜೀವನದಲ್ಲಿ. ನೋಡಿ, ಹತ್ತು ಜನನ್ನ ಒಂದೇ ರಾಶಿನಲ್ಲಿರೋ ಅಂತವ್ರನ್ನ ಒಂದೇ ಕಡೆ ಕೂರಿಸಿದ್ರು ಕೂಡ ಒಂದೇ ರಾಶಿನಲ್ಲಿ ಇರ್ತಕ್ಕಂಥ ಹತ್ತು ಜನಗಳ ಅಭಿಪ್ರಾಯಗಳು ಅಥವಾ ನಡತೆಗಳು, ಅವ್ರು ಥಿಂಕ್ ಮಾಡ್ತಕ್ಕಂಥದ್ದು ಬೇರೆ ಬೇರೆನೆ ಇರುತ್ತೆ. ರಾಶಿ ಮುಖ್ಯ ಅಲ್ಲ ಇಲ್ಲಿ, ಲಗ್ನ ಅನ್ನೋ ಅಂಥದ್ದು ಮುಖ್ಯ. ಆ ಲಗ್ನದಲ್ಲಿ ಆ ವ್ಯಕ್ತಿ ಯಾವ ರೀತಿ ದಶಾಭುಕ್ತಿ ನಡೀತಾ ಇದೆ, ಆ ಗ್ರಹ ಅವರಿಗೆ ಹೇಗೆಲ್ಲ ಫಲ ಕೊಡ್ತದೆ ಅನ್ನೋ ಅಂಥದ್ದು ಬಹು ಮುಖ್ಯವಾಗಿ ನಾವು ಯೋಚನೆ ಮಾಡ್ಬೇಕಾಗಿರೋ ಅಂಥದ್ದು. ಹಾಗಾಗಿ ನಾವು ಬೆಳಗ್ಗೆ ಎದ್ರೆ ಈ ಸಮಾಜದಲ್ಲಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಗೆ ಭ್ರಷ್ಟಾಚಾರ ಹೋಗ್ಲಿ, ಎಲ್ಲ ತೊಲಗ್ಲಿ ಅನ್ನೋ ಅಂಥದ್ದು ಪ್ರಯತ್ನದಿಂದ ನಮ್ಮ ಗುರುಗಳಾಗಿರ್ಲಿ ಅಥವಾ ಗುರುಗಳು ವಿದ್ಯೆ ಕಲಿಸಿರ್ತಕ್ಕಂತಹ ಶಿಷ್ಯರಾಗಿರ್ಲಿ, ಈ ದಾರಿನಲ್ಲಿ ನಾವು ಹೋಗ್ತಾ ಇದ್ದೀವಿ. ಆದಷ್ಟು ನಮಗೂ ಕೂಡ ನೀವು ಸಹಕಾರ ಕೊಟ್ಕೊಂಡು ಜ್ಯೋತಿಷ್ಯದಲ್ಲಿ ಮೋಸ ಹೋಗದೆ, ಜ್ಯೋತಿಷ್ಯವನ್ನ ಅವಹೇಳನೆ ಮಾಡದೆ, ಅದೊಂದು ಅದ್ಭುತವಾದಂತಹ ಗ್ರಂಥ. ಪುರಾತನ ಕಾಲದಿಂದಲೂ ಕೂಡ ದೊಡ್ಡ ದೊಡ್ಡ ಋಷಿ ಮುನಿಗಳು ಇವುಗಳನ್ನ ಅಧ್ಯಯನ ಮಾಡಿ ಮಾರ್ಪಾಡುಗಳನ್ನು ಮಾಡಿ ಅತಿಯಾದ ಜ್ಞಾನವನ್ನ ಕೊಟ್ಟಿರೋ ಅಂಥದ್ದು ಜ್ಞಾನ ದೀವಿಗೆ ಅಂತಾನೆ ಹೇಳ್ಬೋದು ಜ್ಯೋತಿಷ್ಯವನ್ನ. ಈ ಜ್ಯೋತಿಷ್ಯ ಶಾಸ್ತ್ರವನ್ನ ನೀವಂತೂ ತಿಳ್ಕೊಂಡಿರಲ್ಲ, ಯಾಕೆಂದ್ರೆ ನಿಮಗೆ ಗೊತ್ತಿಲ್ಲ, ನೀವೇನ್ ಹೇಳಿದ್ರು ಹೂ ಅಂತೀರ ವೀಕ್ಷಕರು. ಹಾಗಾಗಿ ತಿಳ್ಕೊಂಡಿರೋ ಅಂಥವ್ರು ಮೂರ್ಖ ಜನಗಳು ಜನಗಳನ್ನ ಮೋಸ ಮಾಡ್ಲಿಕ್ಕೆ ಇರೋ ಅಂಥದ್ದು. ಎಲ್ಲಾ ರಂಗದಲ್ಲೂ ಕೂಡ ಭ್ರಷ್ಟಾಚಾರ ಅನ್ನೋಂಥದ್ದಿದೆ. ನಮ್ ಜ್ಯೋತಿಷ್ಯದಲ್ಲೂ ಅದು ಒಂದು ಕಟ್ಟುಪಾಡಾಗ್ಬಿಟ್ಟಿದೆ. ಹಾಗಾಗಿ ದಯಮಾಡಿ ವೀಕ್ಷಕರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಜ್ಯೋತಿಷ್ಯವನ್ನ ಅಲ್ಗೆಳಿಬೇಡಿ, ನಿಮ್ಮ ಜ್ಯೋತಿಷ್ಯವನ್ನ ತಿಳ್ಕೊಳ್ಳಿಕ್ಕೆ ನೀವು ಕಲ್ತ್ಕೊಳ್ಳಿ. ಅದ್ರಿಂದನೇ ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ಬೋರ್ಡ್ ಮೇಲೆಲ್ಲ ಬರ್ದು ತೋರಿಸ್ದೆ, ಬಿಗ್ ಬ್ಯಾಂಗ್ ಥಿಯರಿ, ಅಲ್ಲಿಂದ ಗ್ರಹಗಳ ಸ್ಫೋಟ ಹೇಗಾಯ್ತು, ಅಣುಗಳ ಒಂದು ಶಾಖದಿಂದ ಬಿಗ್ ಬ್ಯಾಂಗ್ ಥಿಯರಿ ಅಂತಂದ್ರೆ ಒಂದು ಸ್ಫೋಟ ಆಗಿರೋ ಅಂಥದ್ದು, ಆ ಸ್ಫೋಟದಿಂದ ಸೂರ್ಯ ಅನ್ನುವಂತಹ ಗ್ರಹ ಉಲ್ಬಣ ಆಗಿರೋಂಥದ್ದು, ಅಲ್ಲಿ ಮತ್ತೊಮ್ಮೆ ಸ್ಫೋಟ ಆಗಿ ಅದು ಬಂದು ಸೂರ್ಯ ಸಿಂಹರಾಶಿ ಬಿದ್ದಿರೋ ಅಂಥದ್ದು, ಅಲ್ಲಿಂದ ಈ ಗ್ರಹಗಳ ಒಂದು ವಿಚಾರ ಅನ್ನುವಂಥದ್ದು ನಡೀತು. ನಮ್ಮ ಭೂಮಿ ಮೇಲೆ ಜೀವಿಗಳು ವಾಸಿಸುವಂತಹ ಈ ವಿಚಾರದಲ್ಲಿ ನಮ್ಮ ಸುತ್ತಮುತ್ತಲೂ ಇರ್ತಕ್ಕಂತಹ ಎಲ್ಲಾ ವಸ್ತುಗಳ ಪ್ರಭಾವ ನಮ್ಮ ಮೇಲೆ ಬೀಳೋದ್ರಿಂದ ನಾವು ಅವುಗಳನ್ನ ಗ್ರಹಿಸ್ತೇವೆ. ಹಾಗಾಗಿ ಗ್ರಹಗಳು ನಮ್ಮ ಜೀವನದಲ್ಲಿ ಎಲ್ಲಾ ಹಂತದಲ್ಲೂ ಕೂಡ ನಮ್ಮ ಜೀವನದಲ್ಲಿ ನಡಿಬೇಕಾದ್ರೆ ಎಲ್ಲಾ ಕೆಲಸಗಳು ಕೂಡ ಪ್ರಮುಖವಾಗಿ ಗ್ರಹಗಳು ಕಾರಣ ಆಗಿರ್ತವೆ ಅನ್ನುವಂಥದ್ದನ್ನ ತುಂಬಾ ಬೇಸಿಕ್ ಇಂದ ಹೇಳ್ಕೊಂಡ್ ಬಂದಿದ್ದೀನಿ. ಗ್ರಹಗಳು, ನಕ್ಷತ್ರಗಳು ಎಲ್ಲವನ್ನು ಕೂಡ ಹಿಂದಿನ ವಿಡಿಯೋಗಳಲ್ಲಿ ಇದೆ. ಅದು ಸ್ವಲ್ಪ ಕ್ಲಾರಿಟಿ ಇಲ್ಲ, ಆದ್ರೂ ಕೂಡ ನಾನು ಅವನ್ನೆಲ್ಲ ಟಾಪಿಕ್ಗಳನ್ನ ಇಟ್ಕೊಂಡೇ ನಾನು ಮುಂದೆ ಬಂದಿರೋ ಅಂಥದ್ದು. ವಿಜ್ಞಾನ ರೀತಿಯಲ್ಲಿ ಏನೇನ್ ಹೇಳ್ಬೇಕು ಎಲ್ಲವನ್ನ ತಿಳಿಸಿದ್ದೇನೆ. ಹಾಗಾಗಿ ದಯಮಾಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಜ್ಯೋತಿಷ್ಯವನ್ನ ಸುಖ ಸುಮ್ಮನೆ ಕೇಳಲಿಕ್ಕೆ ಹೋಗ್ಬೇಡಿ. ಏನಾದ್ರೂ ಪರಿಹಾರ ಸುಮ್ ಸುಮ್ನೆ ಏನಕ್ಕೆ ಕಾಯಿಲೆನೇ ಇಲ್ಲ ಅಂದ್ರೆ ಪರಿಹಾರ ಯಾಕೆ ಕೇಳಬೇಕು? ಹಾಗಾಗಿ ನಿಮಗ್ ಬಂದಿರೋ ಅಂತ ಕಷ್ಟ ನಮ್ದೇ ದೊಡ್ಡ ಕಷ್ಟ ಅನ್ಕೊಂಬಿಡಿ. ನಿಮ್ಗಿನ್ನ ಕಷ್ಟ ಬಂದಿರೋ ಅಂಥವ್ರು ಸಮಾಜದಲ್ಲಿ ಬೇಜಾನ್ ಜನ ಇದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜ್ಯೋತಿಷ್ಯದಿಂದ ಯಾರು ಕೂಡ ಮೋಸ ಹೋಗ್ಬೇಡಿ. ಅಂಥದ್ದಿದ್ರೆ ನಾವು ಕೂಡ ವಿಡಿಯೋದಲ್ಲಿ ಸುಮಾರು ಸರಿ ಎಲ್ಲ ವಿಚಾರಗಳ ಬಗ್ಗೆ ಹೇಳ್ತಾ ಇರ್ತೀವಿ. ತಿಳ್ಕೊಳ್ಳಿ, ಜಾತಕ ಹೇಗಿದೆ, ಏನು ಎತ್ತ ಎಲ್ಲವನ್ನ ವಿಮರ್ಶೆ ಮಾಡಿ ನೋಡ್ಕೊಳ್ಳಿ. ಹಾಗಾಗಿ ಒಂದು ಸರಿಯಾದ ದಾರಿಯನ್ನ ತೋರಿಸುವಂಥದ್ದು ನಮ್ಮ ಕರ್ತವ್ಯ. ತಿಳಿದಿರೋ ಅಂಥವ್ರು ಯಾವ ವಿಚಾರದಲ್ಲಿ ಯಾವ ವ್ಯಕ್ತಿ ತಿಳಿದಿರ್ತಾನೆ ಅವನು ನಾಲ್ಕು ಜನಕ್ಕೆ ಒಳ್ಳೆ ದಾರಿಯನ್ನ ತೋರಿಸ್ಬೇಕು, ಒಳ್ಳೆ ವಿಚಾರಗಳನ್ನು ಹೇಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಜ್ಯೋತಿಷ್ಯವನ್ನ ಕಲ್ತಿರೋದ್ರಿಂದ ನಾಲ್ಕು ಜನಕ್ಕೆ ಈ ವಿದ್ಯೆ ತಲುಪ್ಲಿ, ನಮ್ಮಿಂದ ನಾಲ್ಕು ಜನ ಏನಾದ್ರೂ ತಿಳ್ಕೊಂಡ್ಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋಗಳನ್ನ ಮಾಡ್ತಾ ಇರೋವಂಥದ್ದು. ಹಾಗಾಗಿ ಜ್ಯೋತಿಷ್ಯಕ್ಕೆ ಆ, ಕಪಟ ಜ್ಯೋತಿಷಿಗಳಿಗೆ ನೀವು ಮಾರು ಹೋಗಿ ನಿಮ್ಮ ಹಣವನ್ನ ಕಳ್ಕೊಂಬೇಡಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜ್ಯೋತಿಷ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳನ್ನ ನನ್ನ ಈ ಚಾನಲ್ನಲ್ಲಿ ತಿಳಿಸ್ತಾ ಹೋಗ್ತೇನೆ ಅಂತ ಹೇಳ್ತಾ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಕೃಷ್ಣಾರ್ಪಣಮಸ್ತು.